Audio Jungle.
ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ರಿಜಿಸ್ಟರ್ ಬೆಂಗಳೂರು ತಾಲೂಕು ಘಟಕ ಗೋಕಾಕ್ ಇವರ ವತಿಯಿಂದ ಇವತ್ತಿನ ದಿವಸ ಗೋಕಾಕ್ ಗಣಪತಿ ಮಂದಿರದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಬಡ ರೋಗಿಗಳಿಗೆ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ, ಹಿರಿಯ ಪತ್ರಕರ್ತರಿಗೆ, ಗಣ್ಯ ಅಧಿಕಾರಿಗಳಿಗೆ ಹಾಗೂ ಕನ್ನಡ ಪರ ಸಂಘಟನೆಗಳಿಗೆ, ದಲಿತ ಸಂಘಟನೆಯವರಿಗೆ, ರೈತ ಸಂಘದವರಿಗೆ, ನ್ಯಾಯವಾದಿಗಳಿಗೆ, ಸಾಮಾಜಿಕ ಕಾರ್ಯಕರ್ತರಿಗೆ, ವೈದ್ಯರಿಗೆ, ವ್ಯಾಪಾರಸ್ಥರಿಗೆ ಹಾಗೂ ಪತ್ರಕರ್ತರಿಗೆ ಸನ್ಮಾನ ಸಮಾರಂಭ ಏರ್ಪಟ್ಟಿತು. ಈ ಒಂದು ಸನ್ಮಾನ ಸಮಾರಂಭ ಪತ್ರಕರ್ತರ ಒಂದು ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯಕ್ರಮಕ್ಕೆ ಶ್ರೀ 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 ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಶೂನ್ಯ ಸಂಪಾದನಾ ಮಠ ಗೋಕಾಕ್, ಶ್ರೀ ಷಡಕ್ಷರಿ ಬ್ರಹ್ಮ ರಾಚೋಟೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಮುಪ್ಪಯ್ಯ ಹಿರೇಮಠ ಸೋಮವಾರಪೇಟ್ ಗೋಕಾಕ್ ಇವರು ಹಾಗೂ ಅಶೋಕ್ ಪೂಜಾರಿ ಇನ್ನುಳಿದ ಹಾಗೂ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಟಿಪ್ಪುವರ್ಧನ್ ಸರ್ ಹಾಗೂ ಬೆಳಗಾವಿ ಜಿಲ್ಲೆಯ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಇಟಿ ಸರ್ ಹಾಗೂ ಇನ್ನುಳಿದ ಗಣ್ಯಮಾನ್ಯರು ಹಾಜರಿದ್ದರು. ಈ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ಯಾವ ರೀತಿ ಪತ್ರಕರ್ತರು ತಮ್ಮ ಒಂದು ಕಾರ್ಯವನ್ನು ಮಾಡಬೇಕು, ಸಮಾಜದಲ್ಲಿ ಪತ್ರಕರ್ತರು ಯಾವ ರೀತಿ ಒಂದು ತಮ್ಮ ಒಂದು ಶೋಷಣೆಗೆ ಒಳಗಾಗಿರ್ತಕ್ಕಂಥ ಜನರಿಗೆ ನ್ಯಾಯವನ್ನು ಒದಗಿಸಬೇಕಂತಕ್ಕಂಥ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ವರದಿ ವಿನಾಯಕ್ ಚೌಗುಲ.
ರಾಜಕಾರಣಿಗಳ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಈ ವರ್ಷದ ಪ್ರಸ್ತುತ ಕಮಿಟಿಯ ಸದಸ್ಯ ಕೂಡ ನಾನು. ಮಾನ್ಯ ನಮ್ಮ ಕರ್ನಾಟಕದ ಚಟ್ಟಾರು ಸಾರಾ ಗೋವಿಂದರವರ ನೇತೃತ್ವದಲ್ಲಿರ್ತಕ್ಕಂಥ ಏನು ಈ ಕರ್ನಾಟಕದ ವಹಿವಾಟಿನ ಲೇವಾದೇವಿಯ ಮಂಡಳಿ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಸಾರಾ ಗೋವಿಂದ ಅವರ ನೇತೃತ್ವದಲ್ಲಿರ್ತಕ್ಕಂಥ ಕಮಿಟಿಯಲ್ಲಿ ಉಸ್ತುವಾರಿ ಸದಸ್ಯರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ನಿತ್ಯ ನಿರಂತರವಾಗಿ ನೊಂದಂತಹ ಪತ್ರಕರ್ತರ ಧ್ವನಿಯಾಗಿ, ಅಸಹಾಯಕ ಪತ್ರಕರ್ತರ ಧ್ವನಿಯಾಗಿ ಇವತ್ತು ಕಾರ್ಯ ಈ ರಾಜ್ಯದಲ್ಲಿ ನಡೀತಾ ಇದೆ. ನಿಮಗೆ ನಾನು ಹಳೆಯದನ್ನು ನೆನಪಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಬರ್ತಕ್ಕಂಥ ಪೀಳಿಗೆ, ಪತ್ರಿಕೋದ್ಯಮದ ಮಕ್ಕಳು ಜರ್ನಲಿಸಂ ಪಾಸ್ ಮಾಡಿ ಪತ್ರಿಕೋದ್ಯಮದಲ್ಲಿ ದುಡ್ಡು ಧುಮುಕಬೇಕಾಗಿರ್ತಕ್ಕಂಥ ಯುವಕರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ನಾನು ಹಳೆಯದನ್ನು ಒಂದೆರಡು ನಿಮಿಷ ನೆನಪಿಸೋದಕ್ಕೆ ಇಷ್ಟಪಡ್ತೀನಿ. ನಾನು.
ಬಹಳ ದೊಡ್ಡವ
ಅನ್ನುವಂಥ ಮಾತನ್ನ ಬೀದರನ್ನ ಹೇಳಿದ್ದಾರೆ. ನಾವು ಬಹಳ ಏನು ಮಾಡೋದು ಬೇಕಾಗಿಲ್ಲ. ಸಮಾಜದಲ್ಲಿ ಯಾರು ತುಳಿತಕ್ಕೊಳಪಟ್ಟಿದ್ದಾರೆ, ಎಲ್ಲ ರಂಗದಲ್ಲಿ, ಪತ್ರಕಾರ ರಂಗ ಆಗಿರ್ಬೋದು, ಸಾಮಾಜಿಕ ರಂಗ ಆಗಿರ್ಬೋದು, ಎಲ್ಲ ರಂಗದಲ್ಲಿ ಕೂಡ ಬಹಳಷ್ಟು ಜನ ತುಳಿತಕ್ಕೊಳಪಟ್ಟಿರ್ತಾರೆ. ಅಂಥವ್ರು ಸ್ವಲ್ಪ ಎತ್ತಿ ಹಿಡಿಯುವಂಥ ಕೆಲಸವನ್ನ ನಾವು ಮಾಡಿದೀವಿ ಅಂತಂತಂದ್ರೆ ಅದೇ ನಿಜವಾದಂಥ ಪ್ರಾರ್ಥನೆ, ಅದೇ ನಿಜವಾದಂಥ ಪೂಜೆ, ಅದೇ ನಿಜವಾದಂಥ ದೇವರ ಒಲುಮೆ ಅಂತ ಹೇಳಿ ಅಂದ್ಕೊಂಡು ನಾವು ಮಾಡುವಂಥ ಕೆಲಸವನ್ನು ಮಾಡಿದೀವಿ ಅಂತಂತಂದ್ರೆ ಅದು ಸಮಾಜಕ್ಕೆ ಒಂದು ಒಳ್ಳೆಯದಾಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ಪತ್ರಕರ್ತರು ಹೆಂಗಿರಬೇಕು, ಪತ್ರಕರ್ತರು ಯಾವ ರೀತಿ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದು ತಿದ್ದಬೇಕು ಅನ್ನೋದ್ರ ಬಗ್ಗೆ ರಾಜ್ಯಾಧ್ಯಕ್ಷರು ಬಹಳ ವಿಸ್ತಾರವಾಗಿ ಮಾತಾಡಿದ್ದಾರೆ. ಮೂರು ಅಂಗಗಳ ಬಗ್ಗೆ ಹೇಳಿದರು. ನಾಲ್ಕನೇ ಅಂಗ ಅಂತಂದ್ರೆ ಅದು ಪತ್ರಕರ್ತರು ಅನ್ನುವಂಥ ಮಾತು ನಿಜಕ್ಕೂ ಸತ್ಯ. ಪತ್ರಕರ್ತರು ಪತ್ರಕರ್ತರು ಇವತ್ತಿನ ನಿರ್ಮಾಣದಲ್ಲಿ ಸಮಾಜದಲ್ಲಿ ಯಾಕಂತಂದ್ರೆ ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯಪರ ನಾಡಲ್ಲ ಅನ್ನುವಂಥ ಮಾತನ್ನು ಬಸವಣ್ಣ ಹೇಳ್ತಾರೆ. ನಾವು ಯಾವತ್ತೂ ನ್ಯಾಯ ನಿಷ್ಠುರಗಳಾಗಬೇಕು. ನ್ಯಾಯವನ್ನ ಒದಗಿಸಿಕೊಡುವಂಥ ನಿಟ್ಟಿನಲ್ಲಿ ನಮ್ಮ ಕಾರ್ಯ ಇರಬೇಕು. ಪತ್ರಕರ್ತರು ಯಾರು ಶ್ರೀಮಂತರು ಇರೋದಿಲ್ಲ. ನಾವು ಬಹಳಷ್ಟು ಜನರು ನೋಡಿದ್ದೀವಿ, ಪತ್ರಕರ್ತರು ಶ್ರೀಮಂತರು ಇರೋದಿಲ್ಲ. ಆದರೆ ಅವ್ರ ಪೆನ್ ಏನಿದೆ, ಆ ಪೆನ್ ಏನಿದೆ, ಎಂತೆಂಥ ಶ್ರೀಮಂತ ಮನೆತನಗಳನ್ನ ಕೆಳಬರು ಮಾಡಿದ್ದಾರೆ. ಅಂತ ಶಕ್ತಿ ಆ ಪೆನ್ನಿನಲ್ಲಿದೆ. ಆ ಶಕ್ತಿಯನ್ನ ಸದ್ಬಳಕೆ ಮಾಡಿಕೊಂಡು ಆ ಶಕ್ತಿಯನ್ನ ಸದ್ಬಳಕೆ ಮಾಡಿಕೊಂಡು.